ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿರ್ಬೋದು. ಇನ್ ಕೇಸ್ ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ಮತ್ತೊಮ್ಮೆ ಡಿಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಅದರ ಹಿಂದಿನ ಕಾರಣಗಳೇನಿರ್ಬೋದು ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, 332 ಪಾಯಿಂಟ್ಸ್ ಅಥವಾ 1.35% ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು. ಎಕ್ಸ್ಪೆಕ್ಟೇಷನ್ ಇತ್ತು, ಯಾಕಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದಾಗ ಸ್ವಲ್ಪ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಹಾಗಾಗಿ ಫ್ಲಾಟಿಶ್ ಅಥವಾ ಡೌನ್ ಅಲ್ಲಿ ಓಪನ್ ಆಗುವಂತ ಲಕ್ಷಣ ಅಂತೂ ಇದ್ದೇ ಇತ್ತು. ಅದೇ ರೀತಿ ಡೌನ್ ಅಲ್ಲೇ ಓಪನ್ ಆಯ್ತು. ಬಟ್ ಆ ನಂತರ ಕೂಡ ನೋಡಬಹುದು, ಕಂಟಿನ್ಯೂಸ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಅಲ್ಲಲ್ಲೇ ಸ್ವಲ್ಪ ಬೌನ್ಸ್ ಮಾಡುವಂತ ಪ್ರಯತ್ನವನ್ನ ಮಾಡ್ತು. But again sell on rise ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ನಂತರ ಡೌನ್ ಪರ್ಫಾರ್ಮೆನ್ಸ್ ಬಂದು ಓವರ್ ಆಲ್ 332 ಪಾಯಿಂಟ್ಸ್ ಅಥವಾ 1.35% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ 1064 ಪಾಯಿಂಟ್ಸ್ ಅಥವಾ 1.3% ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಸೇಮ್ ಚಾರ್ಟ್, ಗ್ಯಾಪ್ ಡೌನ್ ಅಲ್ಲಿ ಓಪನಿಂಗ್, ಆ ನಂತರ ಡೌನ್ ಫಾಲ್, ಮಧ್ಯೆ ಸ್ವಲ್ಪ ಬೌನ್ಸ್ ಮಾಡುವಂತ ಲಕ್ಷಣ, again sell off. Overall 1064 points down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ನೋಡಬಹುದು, ಅಲ್ಲೂ ಕೂಡ 1.32% ಡೌನ್ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ 100 ಅಲ್ಲಿ 1.29% ಡೌನ್ ಇದೆ. ನಿಫ್ಟಿ 200 1.17% ಡೌನ್ ಇದೆ. ನಿಫ್ಟಿ 500 1.1% ಡೌನ್ ಇದೆ. ಅಂದ್ರೆ ಆಲ್ಮೋಸ್ಟ್ ಎಲ್ಲನೂ ಕೂಡ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ ಕೂಡ more than 1% down performance ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಗೆ ಬಂದ್ರೆ ಮಿಡ್ ಕ್ಯಾಪ್ 50 ನಲ್ಲಿ ಹಾಫ್ ಪರ್ಸೆಂಟ್ ಡೌನ್ ಇದೆ. ಮಿಡ್ ಕ್ಯಾಪ್ 100 0.57% ಡೌನ್ ಇದೆ. ಮಿಡ್ ಕ್ಯಾಪ್ 150 0.6% ಡೌನ್ ಇದೆ. ಇಲ್ಲಿ ಮೋರ್ ದೆನ್ ಹಾಫ್ ಪರ್ಸೆಂಟ್ ಅಥವಾ ಹಾಫ್ ಪರ್ಸೆಂಟ್ ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಮಿಡ್ ಕ್ಯಾಪ್ ಅಲ್ಲಿ. ಸ್ಮಾಲ್ ಕ್ಯಾಪ್ ಪರ್ಫಾರ್ಮೆನ್ಸ್ ಗೆ ಬಂದ್ರೆ ಸ್ಮಾಲ್ ಕ್ಯಾಪ್ 100 ಅಲ್ಲಿ 0.68% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 50 0.84% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 250 0.56% ಡೌನ್ ಇದೆ. ಅಂದ್ರೆ compare to large cap, mid cap, small cap, ಇವತ್ತು ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇನ್ನೆಲ್ಲ ಕಡೆ ಡೀಸೆಂಟ್ ಡೌನ್ ಫಾಲ್ ಅಂತೂ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದು 0.39% down performance micro cap index ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. Overall small cap, mid cap, micro cap ಎಲ್ಲ ಕಡೆ ಕೂಡ ಇವತ್ತು ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, 1.39% ಡೌನ್ ಪರ್ಫಾರ್ಮೆನ್ಸ್ ಇದೆ. ಆಟೋ 1.57% ಡೌನ್ ಆಗಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ 1.44% ಡೌನ್ ಇದೆ. ಅಂದ್ರೆ ಹೆವಿ ವೇಟ್ ಸೆಕ್ಟರ್ ಅಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. FMCG ನಲ್ಲೂ ಕೂಡ 0.41% ಡೌನ್ ಇದೆ. IT more than half percent down ಆಗಿದೆ. ಮೀಡಿಯಾ ಮಾತ್ರ ಸ್ವಲ್ಪ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದೇನು ನಮ್ಮ ಇಂಡೆಕ್ಸ್ ಗಳಿಗೆ ಏನು ದೊಡ್ಡ ಮಟ್ಟದ ಕಾಂಟ್ರಿಬ್ಯೂಷನ್ ಮಾಡೋದಿಲ್ಲ. ನಿಫ್ಟಿ 50 ಆಗಲಿ ಅಥವಾ ಸೆನ್ಸೆಕ್ಸ್ ಆಗಲಿ ಯಾವುದೇ ಮೀಡಿಯಾ ಸ್ಟಾಕ್ ಇಲ್ಲ, ನಿಮಗೆ ಗೊತ್ತಿರಬಹುದು. ಇನ್ನು ಮೆಟಲ್ ಅಲ್ಲಿ 1.63% ಡೌನ್ ಇದೆ. ಫಾರ್ಮಾ 0.81% ಡೌನ್ ಇದೆ. PSU ಬ್ಯಾಂಕ್ಗಳಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. 1.82% down performance PSU ಬ್ಯಾಂಕ್ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಪ್ರೈವೇಟ್ ಬ್ಯಾಂಕ್ಸ್ ಕೂಡ ಭರ್ಜರಿಯಾಗಿ ಡೌನ್ ಆಗಿದಾವೆ. ಇಲ್ಲೂ ಕೂಡ ಏನು ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ, 1.38% ಡೌನ್ ಇದೆ. Realty compare to other sectors okay ಅಂತ ಹೇಳ್ಬೋದು. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ರಿಯಾಲ್ಟಿ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹೆಲ್ತ್ ಕೇರ್ ಕೂಡ more than half percent down ಆಗಿದೆ. Consumer durables more than 1% down ಆಗಿದೆ. Oil and gas 1.61% down ಆಗಿದೆ.
ಎಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನೋದು ಕಾಣಲೇ ಇಲ್ಲ ಅಂತ ಹೇಳ್ಬೋದು. ಎಕ್ಸೆಪ್ಟ್ ಮೀಡಿಯಾ ಇಂಡೆಕ್ಸ್, ಇಲ್ಲಿ ಮಾತ್ರ ಜಸ್ಟ್ 0.02% ಪಾಸಿಟಿವ್ ಇದೆ. ಇನ್ನೆಲ್ಲಾನು ಕೂಡ ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನೋಡಬಹುದು. ಅದರಲ್ಲೂ ಎಸ್ಪೆಷಲಿ ಹೆವಿ ವೇಟ್ ಗಳಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಈ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ಗೆ ಗ್ಲೋಬಲ್ ಮಾರ್ಕೆಟ್ಸ್ ಏನಾದರೂ ಕಾಂಟ್ರಿಬ್ಯೂಟ್ ಮಾಡ್ತಾ ಅಂತ ನಾವು ನೋಡೋದಾದ್ರೆ, ಗ್ಲೋಬಲ್ ಇಂಡೈಸಸ್ ಗಳನ್ನ ಓಪನ್ ಮಾಡಿದ್ದೀನಿ. ಇಲ್ಲಿ ಪರ್ಫಾರ್ಮೆನ್ಸ್ ಗಳನ್ನ ನೋಡಿದ್ರೆ ಇಲ್ಲಿ ಅಂತ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಇಲ್ಲ. ಕೆಲವೊಂದು ಮಾರ್ಕೆಟ್ಸ್ ಖಂಡಿತ ಈಗಲೂ ಡೌನ್ ಅಲ್ಲೇ ಟ್ರೇಡ್ ಆಗ್ತಿದೆ. ಬಟ್ ಕೆಲವೊಂದು ಪಾಸಿಟಿವ್ ಅಲ್ಲಿ ಇದಾವೆ. ಮಿಕ್ಸ್ಡ್ ರಿಯಾಕ್ಷನ್ ಇದೆ ಇಲ್ಲಿ. ಎಸ್ಪೆಷಲಿ ಯುರೋಪಿಯನ್ ಮಾರ್ಕೆಟ್ಸ್ ನೋಡಬಹುದು, ಕೆಲವೊಂದು ಪಾಸಿಟಿವ್, ಕೆಲವೊಂದು ನೆಗೆಟಿವ್. ಬಟ್ ಮೆಜಾರಿಟಿ ನೆಗೆಟಿವ್ ಅಲ್ಲೇ ಇದಾವೆ. ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಕಾಂಟ್ರಿಬ್ಯೂಟ್ ಮಾಡಿದಾವೆ ಅಂತಾನೆ ಹೇಳ್ಬೋದು. ಇನ್ನು ಏಷ್ಯನ್ ಮಾರ್ಕೆಟ್ ಗಳ ಕಡೆ ಬಂದ್ರೆ ಇಲ್ಲೂ ಕೂಡ ಅಷ್ಟೇ, ಮೆಜಾರಿಟಿ ಮಾರ್ಕೆಟ್ ಡೌನ್ ಅಲ್ಲೇ ಇದಾವೆ. ಕೆಲವೊಂದು ಇಂಡೈಸಸ್ ಮಾತ್ರ ಪಾಸಿಟಿವ್ ಅಲ್ಲಿ ಕಾಣ್ತಿದ್ದಾವೆ. ಸೊ ಗ್ಲೋಬಲ್ ಮಾರ್ಕೆಟ್ಸ್ ಕೂಡ ಸ್ವಲ್ಪ ಮಟ್ಟಿಗೆ ಕಾಂಟ್ರಿಬ್ಯೂಟ್ ಮಾಡಿದ್ದಾವೆ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ ನ ನೆಗೆಟಿವ್ ಪರ್ಫಾರ್ಮೆನ್ಸ್ ನ ಮೇಲೆ. ಆ ನಂತರ ಯಾವ್ದಾದ್ರು ಬಿಗ್ ಇವೆಂಟ್ ಇದೆಯಾ ಇವತ್ತಿನ ಈ ರೀತಿಯ ಡೌನ್ ಪರ್ಫಾರ್ಮೆನ್ಸ್ಗೆ ಅಂತ ನೋಡಿದರೆ, ಖಂಡಿತ ಅದಕ್ಕೆ ಒಂದು ಪ್ರಮುಖ ಕಾರಣ ಅಂತಂದ್ರೆ ಸೆಂಟ್ರಲ್ ಬ್ಯಾಂಕ್ಸ್. ನೀವು ಬಹುಶಃ ಭಾನುವಾರದ ವಿಡಿಯೋ ನೋಡಿರ್ಬೋದು. ಭಾನುವಾರದ ವಿಡಿಯೋದಲ್ಲಿ ಮೂರು ಸೆಂಟ್ರಲ್ ಬ್ಯಾಂಕ್ಗಳ ಬಗ್ಗೆ ಮಾಹಿತಿಯನ್ನ ನಾನು ಕೊಟ್ಟಿದ್ದೆ. ಮೂರು ಬ್ಯಾಂಕ್ಗಳು ಈ ವಾರ ರೇಟ್ ಕಟ್ ಅಥವಾ ರೇಟ್ ಪಾಸ್ ಬಗ್ಗೆ ಡಿಸಿಷನ್ ತಗೊಳ್ಳೋವಿದ್ದಾವೆ ಅಂತ. ಅದರಲ್ಲಿ ಒಂದನ್ನ ಬೇಕಿದ್ರೆ ಪಕ್ಕಕ್ಕಿಡಬಹುದು, ಎಸ್ಪೆಷಲಿ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಅನ್ನ. ಆದ್ರೆ ಇನ್ ಎರಡು ಸೆಂಟ್ರಲ್ ಬ್ಯಾಂಕ್ಸ್ ಡಿಸಿಷನ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆ ಎರಡು ಕೂಡ ಗ್ಲೋಬಲ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತವು. ಅದರಲ್ಲಿ ಮೊದಲನೇದು ಫೆಡರಲ್ ರಿಸರ್ವ್ FOMC meet ಇದೆ, ಇವತ್ತಿಂದ ಶುರುವಾಗಿದೆ. ನಾಳೆ ಇದರ ಔಟ್ಕಮ್ ಬರುತ್ತೆ. ಏನ್ ಡಿಸಿಷನ್ ತಗೊಳ್ತಾರೆ ಅದ್ರ ಮೇಲೆ ಸ್ವಲ್ಪ ಕಾಶಿಯಸ್ ಆಗಿ ಮಾರ್ಕೆಟ್ ಮೂವ್ ಆಗ್ತದೆ ನೋಡಬಹುದು. Will the US central bank opt for a 25 or 50 basis points rate cut? Expectation ಅಂತೂ ಯಾವಾಗಲೂ ದೊಡ್ಡದಾಗೇ ಇರುತ್ತೆ. 25 ಬೇಸಿಸ್ ಪಾಯಿಂಟ್ಸ್ ಕಟ್ ಆಗ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಈಗಾಗಲೇ ಇದೆ. ಬಟ್ ಅನ್ಎಕ್ಸ್ಪೆಕ್ಟೆಡ್ಲಿ ಇವರೇನಾದ್ರೂ ಅದಕ್ಕಿಂತ ಜಾಸ್ತಿ ಮಾಡ್ತಾರಾ ಅಥವಾ ಅನ್ಎಕ್ಸ್ಪೆಕ್ಟೆಡ್ಲಿ ಅದಕ್ಕಿಂತ ಕಡಿಮೆ, ಅಂದ್ರೆ 25 ಬೇಸಿಸ್ ಪಾಯಿಂಟ್ಸ್ ಮಾಡ್ದೇನೆ ರೇಟ್ ಪಾಸ್ ಮಾಡ್ತಾರ? ಈ ಎಲ್ಲ ಎಕ್ಸ್ಪೆಕ್ಟೇಷನ್ ಗಳ ನಡುವೆ ಮಾರ್ಕೆಟ್ ಸ್ವಲ್ಪ ಆ ಕಡೆ ಈ ಕಡೆ ವಾಲಾಡ್ತಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಿಗ್ ಪ್ಲೇಯರ್ಸ್ ಇಂತಹ ಸಂದರ್ಭದಲ್ಲಿ ವೈಟ್ ಅಂಡ್ ವಾಚ್ ಪಾಲಿಸಿಯನ್ನ ಬಳಸಲಿಕ್ಕೆ ಪ್ರಿಫರ್ ಮಾಡ್ತಾರೆ. ಏನ್ ಔಟ್ಕಮ್ ಬರುತ್ತೆ ಅದನ್ನ ನೋಡ್ಕೊಂಡು ಡಿಸಿಷನ್ ತಗೊಳ್ಳೋಣ ಅಂತ. ಯಾಕಂದ್ರೆ ಸಾಕಷ್ಟು ಅನ್ಸರ್ಟನಿಟೀಸ್ ಈಗಿದ್ದಾವೆ. ಇಂತಹ ಸಂದರ್ಭದಲ್ಲಿ ಕಾಶಿಯಸ್ ಆಗಿ ಮೂವ್ ಆಗುವಂತ ಚಾನ್ಸಸ್ ಇರುತ್ತೆ, ಎಸ್ಪೆಷಲಿ ಇನ್ಸ್ಟಿಟ್ಯೂಷನ್ಸ್. ಹಾಗೆ ಡೇಟಾಗಳನ್ನ ನೋಡಿದ್ರೆ ಇನ್ಫ್ಲೇಷನ್ ಡೇಟಾ ಕೂಡ ಓಕೆ ಅಮೆರಿಕದ್ದು. ಇನ್ನು GDP growth ಕೂಡ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಡೀಸೆಂಟ್ ಇದೆ ಪರ್ಫಾರ್ಮೆನ್ಸ್. ರೀಸೆಂಟ್ ಆಗಿ ರಿಲೀಸ್ ಆದಂತ GDP data ಆಗ್ಬೋದು ಅಥವಾ ಇನ್ಫ್ಲೇಷನ್ ಡೇಟಾ ನೋಡಿದ್ರು ಕೂಡ ಅಲ್ಲೇನಂತ ಬಿಗ್ ನೆಗೆಟಿವ್ ಇಲ್ಲ. ಬಟ್ ವೀಕ್ಲಿ ಜಾಬ್ಲೆಸ್ ಕ್ಲೈಮ್ಸ್ ವಿಚಾರದಲ್ಲಿ ಲಾಸ್ಟ್ ವೀಕ್ ಸ್ವಲ್ಪ ಜಾಸ್ತಿ ಆಗಿದೆ. ಆ ಒಂದು ನೆಗೆಟಿವ್ ಪಾಯಿಂಟ್ ಇದೆ. ಬಟ್ ಅದೇನು ಅಷ್ಟು ದೊಡ್ಡ ಮ್ಯಾಟರ್ ಆಗಲ್ಲ ಅನ್ಕೊಳ್ತೀನಿ ಡಿಸಿಷನ್ಗೆ. ಯಾಕಂದ್ರೆ ಅದರ ಹಿಂದಿನ ವಾರ ತುಂಬಾ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್. ಹಾಗಾಗಿ ಓವರ್ ಆಲ್ ಇಲ್ಲಿ FOMC outcome ಏನ್ ಬರುತ್ತೆ ಅನ್ನೋದ್ರ ಮೇಲೆ ಬಿಗ್ ಪ್ಲೇಯರ್ಸ್ ಡಿಸಿಷನ್ ತಗೊಳ್ಳೋಂತ ಚಾನ್ಸಸ್ ಇರುತ್ತೆ. ಆಸ್ ಆಫ್ now ಅವರು ಬೈಯಿಂಗ್ ಅನ್ನ ಸ್ವಲ್ಪ ಲಿಮಿಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು, ಅಥವಾ ಸೆಲ್ಲಿಂಗ್ ಅನ್ನೇ ಜಾಸ್ತಿ ಮಾಡ್ತಿದ್ದಾರೆ ಅಂತ ಕೂಡ ಹೇಳ್ಬೋದು ಬೇಕಿದ್ರೆ. ನಿನ್ನೆ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇತ್ತು, ನೋಡಿದೀವಿ. ಇವತ್ತು ಒಳ್ಳೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇನ್ ಕೇಸ್ ನೀವು ನಿನ್ನೆಯ FIIs DIIs activities ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲೇನ ನೋಡಬಹುದು, 278 ಕೋಟಿ ನೆಟ್ ಸೆಲ್ಲರ್ಸ್ ಇವರು ಕೂಡ. 236 4 ಕೋಟಿ ನೆಟ್ ಸೆಲ್ಲರ್ಸ್. FIIs DIIs ಇಬ್ಬರು ಕೂಡ ಫ್ಲಾಟಿಶ್ ಇದೆ. ದೊಡ್ಡ ಮಟ್ಟದ ಬೈಯಿಂಗ್ ಇಲ್ಲ ಅಥವಾ ದೊಡ್ಡ ಮಟ್ಟದ ಸೆಲ್ಲಿಂಗ್ ಇಲ್ಲ. ಆ ರೀತಿ ಪರ್ಫಾರ್ಮೆನ್ಸ್. ಎಷ್ಟು ಬೈ ಮಾಡ್ತಿದಾರೋ ಅಷ್ಟೇ ಸೆಲ್ ಮಾಡ್ತಾರೆ. ಈ ರೀತಿ ಪರ್ಫಾರ್ಮೆನ್ಸ್ ಇದೆ. Because ಅವರು ಕೂಡ ಕಾಶಿಯಸ್ ಆಗಿ ಮೂವ್ ಆಗ್ತಿದ್ದಾರೆ, ಏನ್ ಡಿಸಿಷನ್ ಬರುತ್ತೆ ಅಂತ. ಎಸ್ಪೆಷಲಿ ಫೆಡ್ ಔಟ್ಕಮ್ ಬಗ್ಗೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಲ್ಲ. ಆದ್ರೆ 25 basis points rate cut ಆಗ್ಬೋದು, ಆಗಿಲ್ಲ ಅಂದ್ರೆ ರೇಟ್ ಪಾಸ್ ಆಗ್ಬೋದು, ಅಂದ್ರೆ ಯಾವುದೇ ರೀತಿ ಚೇಂಜಸ್ ಅನ್ನ ಮಾಡದೇ ಇರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಆದ್ರೆ ಇಲ್ಲಿ ಜಾಸ್ತಿ ಗಮನ ಇರೋದು ಕಮೆಂಟ್ರಿ ಬಗ್ಗೆ. ಜೆರೋಮ್ ಪವೆಲ್ ಅವರು ಯಾವ ರೀತಿಯ ಕಮೆಂಟ್ರಿಯನ್ನ ಕೊಡ್ತಾರೆ, ಗ್ರೋತ್ ಬಗ್ಗೆ ಏನ್ ಹೇಳ್ತಾರೆ, ಹಾಗೆ ಡೆಟ್ ರಿಡನ್ US economy ಬಗ್ಗೆ ಯಾವ ರೀತಿಯ ಕಮೆಂಟ್ರಿ ಬರುತ್ತೆ, ಅದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ, ಎಸ್ಪೆಷಲಿ ಆಫ್ಟರ್ FOMC. ನಾಳೆ ನೈಟ್ ಔಟ್ಕಮ್ ಬರುತ್ತೆ, ನಮ್ಗೆ ಗುರುವಾರದ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಜೊತೆಗೆ ಇನ್ನೊಂದು ಸೆಂಟ್ರಲ್ ಬ್ಯಾಂಕ್ ನ ಡಿಸಿಷನ್ ಕೂಡ ಇದೆ, ಅದು ಬ್ಯಾಂಕ್ ಆಫ್ ಜಪಾನ್. ಇಲ್ಲಿ ನೋಡಬಹುದು, Bank of Japan expected to keep repo rates on hold this week, CNBC survey. ಇಲ್ಲೂ ಕೂಡ ನೋಡಬಹುದು, Reuters, over 90% of market players expect BOJ to keep rate steady this week. ಅಂದ್ರೆ ಎಲ್ಲರ ಎಕ್ಸ್ಪೆಕ್ಟೇಷನ್ ಒಂದೇ, ರೇಟ್ಸ್ ಚೇಂಜ್ ಮಾಡೋದಿಲ್ಲ ಅಂತ. ಅಲ್ಲಿ ಇರೋದು 0.25% interest rate. ಮುಂಚೆ ಅಂತೂ ನೆಗೆಟಿವ್ ಇತ್ತು ಬಿಡಿ, ಅದು ಬೇರೆ ವಿಚಾರ. ಈಗ ಪಾಸಿಟಿವ್ ಬಂದಿದೆ. ಅಲ್ಲಿ ಏನಾದ್ರೂ ಚೇಂಜಸ್ ಆದ್ರೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಗಳಲ್ಲಿ ಆಗುವಂತ ಚಾನ್ಸಸ್ ಇರುತ್ತೆ, ಎಸ್ಪೆಷಲಿ ರೇಟ್ ಹೈಕ್ ಆದ್ರೆ. ನಾವು FOMC rate cut ಬಗ್ಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಿದೀವಿ, Bank of Japan rate hike ಮಾಡಬಾರ್ದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಿದೀವಿ. ಮಾರ್ಕೆಟ್ ಕೂಡ ಅಷ್ಟೇ, ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡ್ತಿರೋದು Bank of Japan rate hike ಮಾಡಬಾರ್ದು ಅಂತ. ಇಲ್ಲಿ ಏನಾದ್ರೂ ರೇಟ್ ಹೈಕ್ ಆದ್ರೆ ಖಂಡಿತ ಅದು ಗ್ಲೋಬಲ್ ಮಾರ್ಕೆಟ್ಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಈ ಹಿಂದೆ ಅದರ ಪರಿಣಾಮವನ್ನ ನಾವೀಗಾಗಲೇ ನೋಡಿದ್ವಿ ಅರೌಂಡ್ 2-3 ಮಂತ್ಸ್ ಬ್ಯಾಕ್. ಹಾಗಾಗಿ ಯಾವ ರೀತಿಯ ಡಿಸಿಷನ್ ತಗೊಳ್ತಾರೆ, ಆಕ್ಚುಲಿ ನಾಳೆ ಇದೆ ಬ್ಯಾಂಕ್ ಆಫ್ ಜಪಾನ್ ನ ರೇಟ್ ಡಿಸಿಷನ್. ಇದು ಕೂಡ ಇವತ್ತಿನ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿರುವಂತ ಚಾನ್ಸಸ್ ಇರುತ್ತೆ ಮೇಜರ್ ಆಗಿ. ಇದನ್ನ ಹೊರತುಪಡಿಸಿದ್ರೆ ಬೇರೆ ಯಾವ್ದಾದ್ರು ಕಾರಣ ಇದೆಯಾ ಅಂತ ನೋಡೋದಾದ್ರೆ, ನಮ್ಮ ಇಂಡಿಯನ್ ರುಪಿ ಡಾಲರ್ ಎದುರುಗಡೆ ವೀಕ್ ಆಗ್ತಾನೆ ಹೋಗ್ತಾ ಇದೆ. ನೋಡಬಹುದು, 84.91ಗೆ ಬಂದಿದೆ. 82, 83 ರೇಂಜ್ ಅಲ್ಲಿ ಇದ್ದಂತದ್ದು 84, 85 ರೇಂಜ್ಗೆ ಬಂದಿದೆ. ಇದು ಖಂಡಿತ ಒಳ್ಳೆ ಸುದ್ದಿ ಅಂತೂ ಅಲ್ವೇ ಅಲ್ಲ. ಯಾಕಂದ್ರೆ ನಾವು ಜಾಸ್ತಿ ಇಂಪೋರ್ಟ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ, ಇಂಪೋರ್ಟ್ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಪೇ ಮಾಡ್ಬೇಕಾಗುತ್ತೆ. ಇದರಿಂದ ಇನ್ಫ್ಲೇಷನ್ ಕೂಡ ಶೂಟ್ ಅಪ್ ಆಗುವಂತ ಚಾನ್ಸಸ್ ಇರುತ್ತೆ. ಗ್ರೋತ್ಗೆ ಅಡ್ಡಿ ಆಗುತ್ತೆ ಡಾಲರ್ ಎದುರುಗಡೆ ರುಪಿ ವೀಕ್ ಆಗೋದು. ಯಾಕಂದ್ರೆ ನಾವು ಜಾಸ್ತಿ ಡಾಲರ್ ಬಳಸ್ತಾ ಇದೀವಿ ಇಂಟರ್ನ್ಯಾಷನಲ್ ಟ್ರೇಡ್ಗೆ. ಸೊ ಇವೆಲ್ಲನೂ ಕೂಡ ಸ್ವಲ್ಪ ಮಟ್ಟಿಗೆ ಕಾಂಟ್ರಿಬ್ಯೂಟ್ ಮಾಡಿರುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಇವತ್ತಿನ ಮೇಜರ್ ಕಾರಣ ಅಂತಂದ್ರೆ ಅದು ಸೆಂಟ್ರಲ್ ಬ್ಯಾಂಕ್ಸ್ ಡಿಸಿಷನ್. ಅದನ್ನ ಹೊರತುಪಡಿಸಿ ಇನ್ಯಾವ್ದಾದ್ರು ಸಣ್ಣ ಪುಟ್ಟ ಕಾರಣಗಳು ಇದ್ದಾವ ಅಂತ ನೋಡೋದಾದ್ರೆ, ಅದು ಒಂದು ರುಪಿ ವೀಕ್ನೆಸ್, ಎರಡನೇದು FIIs DIIs buying ಮಾಡದೇ ಇರೋದು ಚೆನ್ನಾಗಿ ಮಾರ್ಕೆಟ್ ಡೌನ್ ಪರ್ಫಾರ್ಮೆನ್ಸ್ಗೆ ಕಾಂಟ್ರಿಬ್ಯೂಟ್ ಮಾಡಿದ್ದಾವೆ ಅಂತಾನೆ ಹೇಳ್ಬೋದು. ಹಾಗೆ ಈ ರೀತಿಯ ಪರ್ಫಾರ್ಮೆನ್ಸ್ ಕಾಮನ್ ಆಗಿ ಮಾರ್ಕೆಟ್ ಅಲ್ಲಿ ಕಂಡು ಬರ್ತಾ ಇರುತ್ತೆ. ನಾವೀಗಾಗಲೇ ಲಾಸ್ಟ್ 2 ಮಂತ್ಸ್ ಇಂದ ಕೂಡ ನೋಡಿದೀವಿ, ಇದೇನು ಹೊಸದಲ್ಲ. ಜೊತೆಗೆ ಯಾವತ್ತು ಮಾರ್ಕೆಟ್ ಒನ್ ಸೈಡೆಡ್ ಆಗಿ ಮೂವ್ ಆಗೋದಿಲ್ಲ. ಒಂದಿನ ಅಪ್, ಒಂದಿನ ಡೌನ್, ಹಾಗೆ ಒಂದಷ್ಟು ದಿನ, ಕೆಲವು ಸಲ 6 ತಿಂಗಳು, ವರ್ಷ ಆದ್ರೂ ಮಾರ್ಕೆಟ್ ಡೌನ್ ಅಲ್ಲೇ ಇರುತ್ತೆ. ಜೊತೆಗೆ ಒಂದಷ್ಟು ದಿನ ಕನ್ಸಾಲಿಡೇಟ್ ಕೂಡ ಆಗುತ್ತೆ, ಒಂದು ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, 24,000ದಿಂದ 25,000 ರೇಂಜ್ ಅನ್ನ ತಗೊಂಡ್ರೆ 24,200, 300, 500, 800 ಹಿಂಗ್ ಹೋಗೋದು, ಮತ್ತೆ 24,200, 300 ಬರೋದು. ಈ ರೀತಿ ರೇಂಜ್ ಬೌಂಡ್ ಆಗಿ ಕೂಡ ಮಾರ್ಕೆಟ್ ತುಂಬಾ ದಿನ ಟ್ರೇಡ್ ಆಗುತ್ತೆ. ಸಾಕಷ್ಟು ಸಲ ನಾವು ಇದನ್ನ ನೋಡಿದ್ದೀವಿ ಕೂಡ. ಅದು ಒಳ್ಳೇದು ಕೂಡ. ಯಾಕಂದ್ರೆ ಮಾರ್ಕೆಟ್ ಒಂದೇ ಸಮನೆ ಮೇಲೆ ಹೋಗ್ತಿದ್ರೆ ಅದನ್ನ ಬಬಲ್ ಅಂತಾರೆ. ಯಾವತ್ತಾದ್ರೂ ಒಂದಿನ ಬಬಲ್ ಬರ್ಸ್ಟ್ ಆಗ್ಬೇಕಾಗುತ್ತೆ.
ಹಾಗಾಗಿ ಕೆಳಗಡೆ ಬಂದು ಕನ್ಸಾಲಿಡೇಟ್ ಆಗಿ ಮತ್ತೆ ಬೌನ್ಸ್ ಮಾಡಿದ್ರೆ ಅದು healthy correction and healthy bounce back ಆಗುತ್ತೆ. ಹಾಗಾಗಿ ಈ ರೀತಿಯ ಪರ್ಫಾರ್ಮೆನ್ಸ್ ಆಗಾಗ ಬರ್ತಾ ಇರಬೇಕು. ಅದೇ ರೀತಿ ಪರ್ಫಾರ್ಮೆನ್ಸ್ ಲಾಸ್ಟ್ 2 ಮಂತ್ಸ್ ಇಂದ ನೋಡ್ತಾ ಇದೀವಿ. ಖಂಡಿತ ನಮ್ಮ ಪಾತ್ರ ಇಷ್ಟೇ ಇಲ್ಲಿ, ಒಳ್ಳೆ ಷೇರುಗಳನ್ನ ಅಂದ್ರೆ ಕ್ವಾಲಿಟಿ ಷೇರುಗಳನ್ನ ಬೈ ಮಾಡಬೇಕು, ಜಸ್ಟ್ ವೆಯ್ಟ್ ಮಾಡಬೇಕು ಅಷ್ಟೇ. ಅದನ್ನ ಬಿಟ್ಟು ಬೇರೆ ದಾರಿನೇ ಇಲ್ಲ. ಯಾಕಂದ್ರೆ ಮಾರ್ಕೆಟ್ ಶಾರ್ಟ್ ಟರ್ಮ್ ಅಲ್ಲಿ ಮೇಲೆ ಕೆಳಗೆ ಹೋಗೋದು ಕಾಮನ್, ಅದರಲ್ಲೇನು ವಿಶೇಷ ಇಲ್ಲ, ಅದು ನಾರ್ಮಲ್ ಅಂತಾನೆ ಹೇಳ್ಬೋದು ಮಾರ್ಕೆಟ್ ಅಲ್ಲಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಖಂಡಿತ ನಾವು ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ರಿಟರ್ನ್ಸ್ ಸಿಕ್ಕೇ ಸಿಗುತ್ತೆ. ಅದಕ್ಕೆ ನಮ್ಮ ಓವರ್ ಆಲ್ ಮಾರ್ಕೆಟ್ ನ ಚಾರ್ಟೇ ಸಾಕ್ಷಿ. ಆಗಾಗ ಡೌನ್ ಫಾಲ್ ಬರುತ್ತೆ, ಮತ್ತೆ ರಿಕವರಿನೂ ಬರುತ್ತೆ. ವೈಟ್ ಮಾಡ್ಬೇಕು, ಅಲ್ಲಿವರೆಗೂ ತಾಳ್ಮೆಯಿಂದ ನಾವು ಕಾಯ್ಬೇಕಷ್ಟೇ. ಅದೊಂದಿದ್ರೆ ಖಂಡಿತ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಜಸ್ಟ್ ವೈಟ್ ಅಂಡ್ ವಾಚ್ ಅಷ್ಟೇ. ಒಳ್ಳೆ ಶೇರುಗಳನ್ನ ಡಿಸ್ಕೌಂಟ್ ಅಲ್ಲಿ ಆಡ್ ಮಾಡಕ್ ಸಾಧ್ಯ ಆದ್ರೆ ಆಡ್ ಮಾಡಿ, ಇಲ್ವಾ ಇರುವಂತ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಿ. ಅದು ಬೆಸ್ಟ್ ಡಿಸಿಷನ್ ಆಗುತ್ತೆ ಈ ರೀತಿಯ ವೋಲಟೈಲ್ ಸನ್ನಿವೇಶದಲ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.